ಎಲ್ಲರೂ ಹೇಗಿದ್ದೀರಾ? So welcome to Su from Ko ಚಾನಲ್ಗೆ.
ಕ್ಯಾನ್
ನೀವು ಮಂಗಳೂರು ಉಡುಪಿಗೆ ಪ್ರವಾಸ ಬಂದಿದ್ದೀರಾ ಮತ್ತು ಕಾಪು ಬೀಚನ್ನ ನೋಡಲಿಲ್ಲ ಅಂದರೆ ಹೆಂಗ್ರಿ? ಬನ್ನಿ ಕಾಪು ಬೀಚನ್ನ ಒಂದು ವಿಸಿಟ್ ಆಗಿ ಬರೋಣ.
ಈ ತಾತಪ್ಪ ಬಾಪ.
ನನ್ನ ಮಕ್ಕಳಂತೂ ಫುಲ್ ರೆಡಿಯಾಗಿದ್ದರು ಕಾಪು ಬೀಚ್ನಲ್ಲಿ ಒಂದು ಡೈವ್ ಹೊಡಿಲೇಬೇಕು ಅಂತ. ಸೊ ಹಾಗಾಗಿ ನೋಡಿ ಯಾವ ರೀತಿ ಫುಲ್ ಎಕ್ಸೈಟಾಗಿ ಓಡ್ತಿದ್ದಾನೆ ನನ್ನ ಮಗ. ಸೊ ಕಾಪು ಬೀಚ್ಗೆ ನಾವು ಬಂದಾಗ ರೈಟು ಲೆಫ್ಟ್ ಸೈಡ್ನಲ್ಲಿ ಫುಲ್ಲು ಫುಡ್ ಸ್ಟಾಲ್ಗಳು, ಬೆವರೇಜ್ ಸ್ಟಾಲ್ಗಳು, ಟಾಯ್ ಸ್ಟಾಲ್ಗಳು, ಮಕ್ಕಳನ್ನ ಯಾವ ರೀತಿ ಅಟ್ರ್ಯಾಕ್ಟ್ ಮಾಡಬೇಕೋ ಅವರೆಲ್ಲರೂ ಇದ್ದರು. ಇಲ್ಲಿ ನೋಡಿ ಒಬ್ಬರು ಯಕ್ಷಗಾನದ್ದು ಒಂದು ಕಾಸ್ಟ್ಯೂಮ್ ಹಾಕ್ಕೊಂಡು ಸೊ ದುಡ್ಡನ್ನ ಕಲೆಕ್ಟ್ ಮಾಡ್ತಿದ್ರು ಸಮ್ ಸೋಷಿಯಲ್ ಕಾಸ್ಗೆ.
ಸ್ಲೋ ಸ್ಲೋ ಸ್ಲೋ.
ಸೊ ಕಾಪು ಬೀಚು ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಏ ಕ್ಯಾನ್ ಹಾಕ್ ಮುಡಿಯವನ.
ಸೊ ನಿಮಗೆ ಸ್ನ್ಯಾಕ್ಸ್ ಅಥವಾ ಕೂಲ್ ಡ್ರಿಂಕ್ಸ್ಗೆ ಯಾವುದೂ ಕೊರತೆ ಆಗಲ್ಲ ಇಲ್ಲಿ. ಮಾನ್ಸೂನ್ ಆಗಿದ್ದರಿಂದ I think ನಮಗೆ ವಾಟರಲ್ಲಿ ಆಟಾಡೋಕ್ಕೆ ಬಿಡ್ತಾರೋ ಇಲ್ವೋ ಅಂತ ಡೌಟಲ್ಲಿತ್ತು. ಬಟ್ ಯಾವುದೂ ರಿಸ್ಟ್ರಿಕ್ಷನ್ ಇರಲಿಲ್ಲ ಇಲ್ಲಿ. ನಾವೊಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಬಂದಿದ್ವಿ. ಸೊ ಹನ್ನೊಂದು ಗಂಟೆಗೇ ಹೆವಿ ಬಿಸಿಲು ಹೊಡಿತಾ ಇತ್ತು. ನನ್ನ ಮಕ್ಕಳು ಬೀಚ್ ನೋಡಿದ ತಕ್ಷಣವೇ ಇಮಿಡಿಯೇಟಾಗಿ ಕಾಸ್ಟ್ಯೂಮ್ ಚೇಂಜ್ ಮಾಡೋಕ್ಕೆ ಹೊರಟರು.
ಅದೇ ಲೈಟ್ ಹೌಸ್ ಏನಂತ ಅದಕ್ಕೆ ಕ್ಲೋಸ್, ಅದಕ್ಕೆ ಈವ್ನಿಂಗ್ ಕಮರ್ಷಿಯಲ್.
ಬೀಚ್ ಒಂಥರ ತುಂಬ ಬ್ಯೂಟಿಫುಲ್ ಆಗಿದೆ, ಯಾಕಂದರೆ ಪಕ್ಕದಲ್ಲೇ ಬಿಗ್ ರಾಕ್, ಆ ರಾಕ್ ಮೇಲ್ಗಡೆ ಒಂದು ಲೈಟ್ ಹೌಸ್ ಇದೆ. ಸೊ ಲೆಫ್ಟ್ ಹ್ಯಾಂಡ್ ಸೈಡ್ನಲ್ಲಿ ನಿಮಗೆ ನೋಡ್ತಿರ್ಬೋದು ಸೀಟಿಂಗ್ ಅರೇಂಜ್ಮೆಂಟ್ ಥರ ಕಾಣ್ತಿದೆ.
ಓಯ್ ಉತ್ತಿ ಅದು ಎಂತ ಬಂದು ಕುಡಿಯುವ ಕೂಡ.
ಇದು paid, actually hundred rupees per one hour ಅಂತ ಅನಿಸುತ್ತೆ. ಅಲ್ಲಿ ನೀವು ಪೇ ಮಾಡಿದ್ರೆ ಆ ಅಂಬ್ರೆಲಾ ಕೆಳಗಡೆ ನೀವು ಕುತ್ಕೋಬೋದು ಮತ್ತು ರಿಲ್ಯಾಕ್ಸ್ ಮಾಡ್ಬೋದು. ನಿಮಗೆ ತುಂಬ sports and adventurous activities left left side of the beach ಕಾಣುತ್ತೆ ನಿಮಗೆ. ನಾವು ಯಾವುದನ್ನು ಆಡೋಕ್ಕೆ ಹೋಗಲಿಲ್ಲ. ನಮ್ಮ ಮೇನ್ ಇಂಟೆನ್ಷನ್ ಇದ್ದಿದ್ದು ಬೀಚ್ನಲ್ಲಿ ಮಸ್ತಿ ಮಾಡಬೇಕು ಅಂತ.
ಯಾವಾಗ ಡ್ರೆಸ್ ಮಾಡ್ಕೋ ಬಾ.
ನನ್ನ ಮಕ್ಕಳು ಒಂದು ಸರಿ ನೀರಿಗಿಳಿದ್ರೆ ಸಾಕು, ಹೊರ್ಗಡೆ ಎಳ್ಕೊಂಬರೋಕ್ಕೆ ಎರಡು ಅವರ್ ಬೇಕಾಗುತ್ತೆ. ಬೀಚ್ನಲ್ಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ರು. ಕ್ರೌಡು ತುಂಬ ಕಮ್ಮಿ ಇತ್ತು. So almost one to two hours enjoy ಮಾಡಿದ್ರು. ಅವರನ್ನು ನೀರಿಂದ ಎಳ್ಕೊಬಂದ್ಬಿಟ್ಟು ಬಟ್ಟೆ ಚೇಂಜ್ ಮಾಡಿಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿತ್ತು ನಮಗೆ. ಒಟ್ಟಾರೆ ಮಂಗಳೂರಿಗೆ ಬಂದಾಗ ನೀವು ಬೀಚ್ನಲ್ಲಿ ಆಟ ಆಡಲಿಲ್ಲ ಅಂದರೆ ಹೇಗೆ ಅಲ್ವಾ?
ಮತ್ತು ಚೇಂಜಿಂಗ್ ರೂಮ್ಸು ಮತ್ತು ಶವರ್ ರೂಮ್ಸ್ ಎಲ್ಲ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. I think twenty five rupees per head ತೊಗೊಂಡ್ರು. ಬಟ್ ಎನಿವೇಸ್, ಸೊ ಬೀಚ್ನಲ್ಲಿ ಸ್ನಾನ ಮಾಡಿದ್ಮೇಲೆ ಒಂದು ಫ್ರೆಶ್ ವಾಟರ್ ಸ್ನಾನ ಬೇಕೇ ಬೇಕಲ್ವಾ? ಸೊ ಇದು ನಮ್ಮ ಕಾಪು ಪ್ರವಾಸದ ಒಂದು ಸಣ್ಣ ವ್ಲಾಗ್. ಹೋಪ್ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ.